ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಗಟ್ಟಿ ಅವಲಕ್ಕಿದು ಉಂಡೆ ಮಾಡಿ ತೋರಿಸ್ತೀನಿ ಬನ್ನಿ. ಈ ಅವಲಕ್ಕಿ ಉಂಡೆ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಒಂದು ವಾರ ಹದಿನೈದು ದಿವಸ ಇಟ್ಕೊಂಡು ತಿನ್ಬೋದು. ಈ ಅವಲಕ್ಕಿ ಉಂಡೆ ಮಾಡೋಕ್ಕೆ ಏನೇನು ತೊಗೋಬೇಕಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಬಟ್ಲು ಅವಲಕ್ಕಿಗೆ ಒಂದು ಮುಕ್ಕಾಲು ಬಟ್ಲಷ್ಟು ಕಡಲೆ ಬೀಜ, ಒಂದು ಬಟ್ಲಷ್ಟು ಬೆಲ್ಲ, ಸ್ವಲ್ಪ ದ್ರಾಕ್ಷಿ ಗೋಡಂಬಿ. ಇದು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ ಬನ್ನಿ. ಬಾಣಲೆ ಇಟ್ಕೋಬೇಕು. ಈ ಮುಕ್ಕಾಲು ಬಟ್ಲಿದೆಯಲ್ಲ, ಈ ಕಡಲೆ ಬೀಜ ನಾವು ನೀಟಾಗಿ ಹುರ್ಕೊಳ್ಳೋಣ. ಇದು ನೋಡಿ, ಈ ಥರ ನಾವು ಹುರ್ಕೋಬೇಕು. ಸ್ವಲ್ಪ ಇದು ತುಂಬ ಕಪ್ಪಾಗೋವರೆಗೂ ಹುರಿಯೋಕ್ಕೆ ಹೋಗಬೇಡಿ, ಸಿಪ್ಪೆ ಬಿಡೋ ಥರ ಇರಬೇಕು. ನೋಡಿ, ಈ ಥರ ನಾವು ಮುಟ್ಟಿದ್ರೆ ಹೀಗೆ ಸಿಪ್ಪೆ ಬಿಡಬೇಕು. ಆ ಥರ ನಾವು ಇದನ್ನು ನಿಧಾನಕ್ಕೆ ಹುರಿಟ್ಕೊಂಡು ಹುರ್ಕೋಬೇಕು. ಸ್ವಲ್ಪ ಅವಲಕ್ಕಿ ಹುರಿಬೇಕು. ಅವಲಕ್ಕಿ ಹುರಿದು ನಾವು ಲಡ್ಡು ಮಾಡೋದ್ರಿಂದ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಷ್ಟೇ, ನೀವು ರವೆ ಉಂಡೆ, ಕಡಲೆ ಬೀಜದ ಉಂಡೆ, ಕಡಲೆಪಪ್ಪದ ಉಂಡೆ ಎಲ್ಲ ಥರ ಲಡ್ಡು ಮಾಡಿದ್ದೀರಾ. ಈ ಥರದೊಂದು ಅವಲಕ್ಕಿದು ಲಡ್ಡು ಮಾಡಿ ನೋಡಿ ಹೇಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗೊಂದು ಚಿಕ್ಕದು ಜಾರ್ ತೊಗೋಬೇಕು. ಇದರಲ್ಲಿ ನಾನು ಮುಕ್ಕಾಲು ಬಟ್ಲು ಕಡಲೆ ಬೀಜ ಹುರಿದಿದ್ನಲ್ಲ, ಇದನ್ನ ಪೌಡ್ರ್ ಮಾಡ್ಕೊಂಬರ್ತೀನಿ. ಇದನ್ನು ಪೌಡ್ರ್ ಮಾಡ್ಕೊಂಬಂದು ನೆಕ್ಸ್ಟು ಅವಲಕ್ಕಿ ಮಾಡೋದು ತೋರಿಸ್ತೀನಿ. ನೋಡಿ, ಈ ಥರ ನಾವು ಪೌಡ್ರ್ ಮಾಡ್ಕೋಬೇಕು. ಸಿಪ್ಪೆ ಎಲ್ಲ ತೆಗಿಯೋಕೆ ಹೋಗಬೇಡಿ, ಯಾಕೆ ನಾರ್ಮಲಾಗಿ ಹಾಗೆ ರುಬ್ಬಿದರೆ ಇದು ಉಂಡೆ ತುಂಬ ಚೆನ್ನಾಗಿರುತ್ತೆ. ಸಿಪ್ಪೆ ತೆಗೆದ್ರೆ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ. ಈ ಥರ ರುಬ್ಕೊಂಬಂದು ನಾವು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೆ ನಾನು ಅವಲಕ್ಕಿ ರುಬ್ಕೊಂಬರ್ತೀನಿ ಬನ್ನಿ. ನೋಡಿ, ಅವಲಕ್ಕಿನೂ ಈ ಥರ ನಾನು ರುಬ್ಕೊಂಬಂದಿದ್ದೀನಿ. ತಣ್ಣಗಾದ ನಂತರ ಇದನ್ನು ಈ ಥರ ರುಬ್ಕೊಂಡು ನಾವು ಎರಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಈ ಥರ ಎರಡು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಇವಾಗ ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ ಬನ್ನಿ. ಬಾಣಲೆಯಲ್ಲೇ ನಾನು ಒಂದು ಒಂದು ಸ್ಪೂನ್ ಆಗಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿಬಿಟ್ಟು ನಾವು ದ್ರಾಕ್ಷಿ ಗೋಡಂಬಿ ಇದೆಯಲ್ಲ, ಸ್ವಲ್ಪ ಇದರಲ್ಲೇ ಫ್ರೈ ಮಾಡ್ಕೊಳ್ಳೋಣ. ದ್ರಾಕ್ಷಿ ಗೋಡಂಬಿ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇದಕ್ಕೆ ನಾವು ಬೆಲ್ಲ ಹಾಕೋಣ. ನೋಡಿ, ಇವಾಗ ಬೆಲ್ಲ ನಾನು ಹಾಕಿದ್ದೀನಿ. ಬೆಲ್ಲ ಹಾಕಿಬಿಟ್ಟು ಸ್ವಲ್ಪ ಅದು ತೊಯ್ಯಷ್ಟು ನೀರು ಹಾಕೋಣ. ಹ್ಞೂ ಈ ಸ್ವಲ್ಪ ಬೆಲ್ಲ ಕರಗಿದ್ರೆ ಸಾಕು, ನಾವು ಲಡ್ಡು ಕಟ್ಬೋದು. ಬೆಲ್ಲ ಸುಮ್ಮನೆ ಹಿಂಗೆ ಕರಗಿದ್ರೆ ಸಾಕು ನಮಗೆ ಲಡ್ಡು ಮಾಡೋಕ್ಕೆ. ಇವಾಗ ಬೆಲ್ಲ ಸ್ವಲ್ಪ ಕರಗಿದೆ. ಇವಾಗ ಬೆಲ್ಲ ಕರಗಿದೆ, ಇದನ್ನು ನಾವು ಮಿಕ್ಸು ಹಾಕೋಣ. ಇದಕ್ಕೆ ಹಾಕಿಬಿಟ್ಟು ಸುಮ್ಮನೆ ಹಿಂಗೆ ತಿರುವಿದ್ರೆ ಸಾಕು, ಸೂಪರಾಗಿರುತ್ತೆ. ಇವಾಗ ನಾವು ಸ್ವಲ್ಪ ಮನೇಲಿ ಬೆಳ್ಳಿ ಬಿಳಿ ಎಳ್ಳಾಗಲಿ ಕಪ್ಪು ಎಳ್ಳಾಗಲಿ ನೀವು ಹಾಕ್ಕೊಂಬಿಟ್ಟು ಇದಕ್ಕೆ ಸೂಪರಾಗಿರುತ್ತೆ. ಎಳ್ಳು ಈ ಥರ ಎಳ್ಳೂ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ ಟೇಸ್ಟ್. ಇದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದ್ರೆ ಪರವಾಗಿಲ್ಲ, ಹಾಕ್ಲೇಬೇಕಂತೇನೂ ಇಲ್ಲ. ಇವಾಗ ಇದನ್ನು ಆ ಗ್ಯಾಸ್ ಆಫ್ ಮಾಡಿಬಿಟ್ಟು ನಾವು ತೆಳಗಿಳಿಸ್ಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗಿಂದ ನಾನು ನಿಮಗೆ ಕಟ್ಟಿ ತೋರಿಸ್ತೀನಿ.
ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗಿದೆ. ತುಂಬ ತಣ್ಣಗಾಗೋವರೆಗೂ ಬಿಡೋಕ್ಕೆ ಹೋಗಬೇಡಿ. ಸ್ವಲ್ಪ ಬಿಸಿ ಸ್ವಲ್ಪ ಬಿಸಿ ಇದ್ದರೆ ಸಾಕು, ಕಟ್ಬೋದು ನಾವು ಲಡ್ಡು. ತುಂಬ ಚೆನ್ನಾಗಾಗುತ್ತೆ. ಇದನ್ನೇನು ಪಾಕ ತೆಗಿಬೇಕಂತ ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಅವಲಕ್ಕಿ ಒಂದು ಬಟ್ಲು ಕಡಲೆ ಬೀಜ ಇದ್ದರೆ ಸಾಕು, ಸೂಪರಾಗಿರುತ್ತೆ. ನೋಡಿ, ಈ ಥರ ಲಡ್ಡು ನಾವು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಸೂಪರಾಗಿರುತ್ತೆ ಇದು. ಒಂದು ಚಿಕ್ಕ ಬಟ್ಲೆ, ಒಂದೇ ಬಟ್ಲು ನೋಡಿ ಎಷ್ಟೊಂದು ಆಗುತ್ತಂತೆ. ಈ ಥರ ನಾನೆಲ್ಲ ಲಡ್ಡು ಕಟ್ಕೊಂಬರ್ತೀನಿ, ಬನ್ನಿ. ನೋಡಿ, ಲಡ್ಡು ಎಲ್ಲ ಮಾಡಿದ್ದು ರೆಡಿಯಾಗಿದೆ. ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ಅವಲಕ್ಕಿ ಲಡ್ಡು ಅಂತ ಅನಿಸೋದೇ ಇಲ್ಲ. ಒಂದು ಕಪ್ ಅವಲಕ್ಕಿ ಇದ್ದರೆ ಸಾಕು, ಎಷ್ಟು ಲಡ್ಡು ಮಾಡ್ಕೋಬೋದು. ಈ ಲಡ್ಡು ಹೇಗಿದೆ ಅಂತ ನಾನು ನಿಮಗೆ ಮುರಿದು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಗಟ್ಟಿ ಇಲ್ಲ ಏನಿಲ್ಲ, ಎಷ್ಟು ಸ್ಮೂತಾಗಿದೆ. ಮಕ್ಕಳಿಗೆ ಈ ಥರ ಒಂದು ಎಳ್ಳು, ಕಡಲೆ ಬೀಜ, ಅವಲಕ್ಕಿ, ದ್ರಾಕ್ಷಿ, ಗೋಡಂಬಿ ಹಾಕಿ ಮಾಡಿಕೊಡೋದ್ರಿಂದ ಡೈಲಿ ಒಂದೊಂದು ಕೊಟ್ಟರೆ ಮಕ್ಕಳು ಆರೋಗ್ಯವಾಗಿರ್ತಾರೆ, ತುಂಬ ಚೆನ್ನಾಗಿರುತ್ತೆ ಬೆಲ್ಲದಿಂದ ಮಾಡಿದ್ದು. ಈ ಥರ ಲಡ್ಡು ನಿಮ್ಗೆ ಇಷ್ಟ ಆದಲ್ಲಿ, ಅವಲಕ್ಕಿ ಲಡ್ಡು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.